ಮಾತಿನೊಳಗೆ ಎಂತ ಶಕ್ತಿ ಐತೆ ಅಂತ ಕೇಳಿದ್ರೆ, ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದ್ರು. ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದ್ರು. ಸಾಯಂಕಾಲ 6 ಗಂಟೆ ಆಯ್ತಾರ ಮನೆಗೆ ಆಕಳು ಬರ್ತಿತ್ತು. ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ನೀರ್ ತೆಗೆದುಕೊಂಡು ಕರು ಬಿಟ್ಟು ಆ ಆಕಳ ಕರನ ಎಳೆದ ಕಟ್ಟಿ ಮೊದಲು ಪಾದ ತೊಳಿತಳು, ಹಣೆ ಮೇಲೆ ಕುಂಕುಮ ಹಚ್ತಿದ್ಲು, ಒಂದಿಷ್ಟು ಹೂವಿಟ್ಟು ನಮಸ್ಕಾರ ಮಾಡ್ತಿದ್ಲು, ಆಮೇಲೆ ಹಾಲು ಕರಿತಿದ್ಲು. ದಿನನಿತ್ಯ ತನ್ನ ವ್ಯವಹಾರ ನಡೆದಿತ್ತು. ಆಕಳಿಗೆ ಒಂದ್ ದಿವಸಕ್ಕೆ ಮೇವು ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ, ಉಂಡಿದೇನ್ ಕೇಳಿಲ್ಲ, ತಿಂದಿದೇನ್ ಕೇಳಿಲ್ಲ. ಆದ್ರೂ ಪುಣ್ಯಾತ್ಮನ ಆಕಳ ಸರಿಯಾದ ಸಮಯಕ್ಕೆ ಬಂದು ಹಾಲು ಕೊಡ್ತಿತ್ತು. ಒಂದಾನೊಂದ್ ದಿವಸ ಏನಾಗ್ತದ ಅಂತ ಕೇಳಿದ್ರೆ, ಆಕಳಿಗೆ ಕಾಡಿನ ಸಂಘ ಆಗ್ತದ. ಕಾಡಿನೊಳಗೆ ಹೋಗ್ಬಿಡ್ತದ, ಸಾಕಷ್ಟು ಮೇವು ಸಿಕ್ತು, ಹೊಟ್ಟೆ ತುಂಬ ತನ್ನ ಉದರ ಪೋಷಣವನ್ನು ಮಾಡ್ಕೊಂತು. ಆ ಕಾಡಿನ ಆಕಳ ದೋಸ್ತಿ ಆಯ್ತು. ಮನಿ ಆಕಳ ಹೇಳ್ತು, ನಾನು ಮನೆಗೆ ಹೋಗ್ಬೇಕು. ಕಾಡ ಆಕಳ ಕೇಳ್ತದ, ಮನೆಗೆ ಹೋದ ಬಳಕ ಯಾರು ನಿನ್ನ ಕರೆದು ಕಟ್ತಾರ, ತುರುಷ್ ಮೇವು ಹಾಕ್ತಾರ, ಯಾಕೆ ಹೋಗ್ತಿ? ಆ ಸುಂದರವಾದಂಥ ಮಾತು ಹೇಳ್ತದ ಆ ಮನೆ ಆಕಳ, ನಾನು ನನಗ ಕಷ್ಟ ಸುಖ ಕೇಳ್ತಾರತ್ತ ಮನೆಗೆ ಹೊಂಟಿಲ್ಲ, ನಾನು ಸುಖದಿಂದ ನೋಡ್ಕೋತಾರ ಅನ್ನೋ ಗೊಡವೆದಿಂದ ಮನೆಗೆ ಹೊಂಟಿಲ್ಲ, ನಾನು ಯಾಕೆ ಮನೆಗೆ ಹೋಗ್ತಾ ಇದ್ದೇನೆ ಅಂತಕ್ಕಂಥ ಒಂದೇ ಒಂದು ಮಾತು ನನ್ನ ಹೃದಯಕ್ಕೆ ತಟ್ಟೆದ, ಮನಸ್ಸಿಗೆ ನಾಟ್ಯದ. ಅದು ಮಾತು ಯಾವುದು ಅಂತ ಕೇಳಿದ್ರೆ, ತಾಯಿ ನಿತ್ಯ ನನ್ನ ಹಾಲು ಕರಿತಕ್ಕಂಥ ಸಂದೊಳಗ ಪಾದಕ್ಕೆ ನೀರಕ್ಕೆ, ಹಣೆಗೆ ನೀರು.